ಹಾಯ್ ಹಲೋ ಎಲ್ರಿಗೂ, welcome back to my channel. ಇದು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸಾಹಿತ್ಯನ ಮುಂದೆ ಅನು ಮೇಡಮ್ ಹೇಳ್ತಾ ಇರ್ತಾಳೆ, ಯಾಕೆ ಮೇಡಮ್ ನೀವು ಮತ್ತೆ ಹೋಗಲೇ ಇಲ್ವಾ ಆ ಮನೆಗೆ ಅಂತ. 10-12 ವರ್ಷದ ಮಗ ಆಗಿರ್ತಾನೆ ಅಷ್ಟೊತ್ತಿಗೆ. ಅಲ್ಲಿಗೆ ಹೋಗಿ ಕರ್ಣನ್ ನೋಡ್ತಾ, ನನ್ನ ಮಗ ನನಗೆ ಬೇಕು, ನಾನೇ ಈ ಮನೇಲಿ ಇದ್ದೇ ಇರ್ತೀನಿ ಅಂಥೇಳಿ ಹೋಗಿರ್ತಾಳೆ ಅನು. ಅಷ್ಟೊತ್ತಿಗೆ ಅರುಂಧತಿ, ನೀ ಈ ಮನೇಲಿದ್ದರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಾ, ಒಂದು ಸಣ್ಣ ಸುಳಿವು ಕೊಡ್ತೀನಿ ನೋಡ್ತಾ ಇರು ಅಂತ ಹೇಳ್ತಾ ಇರ್ತಾಳೆ. ಏನು ಮಾಡ್ತೀಯ ನೀನು, ನೋಡ್ತಾ ಇರು ನೀ ಹೇಗೆ ಮಾಡ್ತೀನಿ ಅಂತೇಳ್ಬಿಟ್ಟು ತನ್ನ ಕೈಯಲ್ಲಿರೋ ಉಂಗುರನ ಬಿಚ್ಚಿಬಿಟ್ಟು ನೀರಿಗೆ ಎಸೀತಾಳೆ ಅರುಂಧತಿ. ಎಸ್ಬಿಟ್ಟು, ಕರ್ಣ ನನ್ನದು ಉಂಗುರ ಇಲ್ಲಿ ಕೆಳಗಡೆನೇ ಬಿದ್ದಿದೆ ಅಂತ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು ಕರ್ಣನಿಗೆ ಹೇಳ್ತಾಳೆ. ಸರಿ ಅಮ್ಮ ಆಯಿತು ಅಂತೇಳ್ಬಿಟ್ಟು ನೀರೊಳಗೆ ಸಣ್ಣ ಪುಟ್ಟ ಹುಡುಗ ಇರುವಾಗ ಕರ್ಣ ಅದ್ರ ಕೆಳಗಡೆ ಬಿದ್ದುಬಿಡ್ತಾನೆ. ಉಸಿರುಗಟ್ಟಿ ಸಾಯ್ತಾ ಇದ್ದರೂ ಕೂಡ ಕಾಪಾಡ್ತಾನೆ ಇರಲ್ಲ ಅರುಂಧತಿ, ಹಾಗೆ ಬಿಟ್ಬಿಡ್ತಾಳೆ. ನೀ ಮನೆಯಲ್ಲಿ ಇದ್ದೆ ಅಂದರೆ ಇದೇ ಥರ ನಾನು ಟಾರ್ಚರ್ ಕೊಡ್ತಾ ಇರ್ತೇನೆ, ಅದು ನಿನಗಲ್ಲ ಅವನಿಗೆ ಅಂತ. ಎಂಥ ಕರುಣಗೇಡಿ ನೀನು, ಸಣ್ಣ ಮಗು ಮೇಲೆ ಈ ಥರ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವಾ ನಿನಗೆ ಅಂತೇಳ್ಬಿಟ್ಟು ಅನು ಬೈತಾ ಇರ್ತಾಳೆ. ನೀ ಈ ಮನೆಯಿಂದ ಹೋದರೆ ಸರಿ, ಇಲ್ಲ ಅಂದರೆ ನಿನ್ನ ಮಗನಿಗೆ ಏನಾದರೂ ಮಾಡೇ ಮಾಡ್ತೀನಿ ಅಂತೇಳ್ಬಿಟ್ಟು ಅರುಂಧತಿ ಹೇಳ್ತಾ ಇದ್ದ. ಅದನ್ನು ಭಯ ಪಟ್ಕೊಂಡ್ಬಿಟ್ಟು ಅನು ಮೇಡಮ್ ಮತ್ತೆ ತಿರ್ಗಾ ತಮ್ಮ ಮನೆಗೆ ಹೋಗ್ಬಿಡ್ತಾರೆ. ಸಾಹಿತ್ಯನ ಮುಂದೆ ಹೇಳ್ತಾಳೆ, ಇದೇ ಥರ ಆಗಿದ್ದಮ್ಮ ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾರೆ. ನೋಡಿ ಮೇಡಮ್, ಅವಳು ಯಾವ ಥರ ನಾಟಕ ಮಾಡಿದ್ಲು, ನಾನು ಅದೇ ಥರ ಮುಳ್ಳಿಂದ ಮುಳ್ಳಿನಿಂದನೇ ಮುಳ್ಳು ತೆಗಿಬೇಕು ಅಂತ ಅದೇ ಥರ ಒಳ್ಳೆಯವ್ರ ಥರ ನಟಿಸಿದಾಳಲ್ಲ, ನಾನು ಅದೇ ಥರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾರೆ. Thank you for watching.